ವಿಶ್ವದಾದ್ಯಂತ ಪ್ರೋಜನ್ ಟೆಂಡರ್ ಜಾಕ್ ಫ್ರೂಟ್ ಪ್ರಾರಂಭ ಆಗಿದೆ. ಅದಕ್ಕೆ ಬೇಡಿಕೆ ಕೂಡ ಇದೆ. ಇದು ನೋಡಿ, ಹಲಸಿನ ಕಡಿಯ ಬಿರಿಯಾನಿ. ಹಲಸು ಬಹುರೂಪಿ. ಇದನ್ನು ಬರೀ ಸಿಹಿ ತಿಂಡಿ ಮಾತ್ರ ಅಲ್ಲ, ಇದನ್ನು ವಿಶೇಷವಾಗಿ ಬಿರಿಯಾನಿ ತಯಾರಿಸ್ಬೋದು. ಅದರ ಸುಲಭ ರೆಸಿಪಿ ಇಲ್ಲಿ ನಾನು ನಮೂದಿಸಿದ್ದೀನಿ. ಇದು ಬಹಳ ಸರಳವಾಗಿ ನಾವು ಮಾಡ್ಬೋದು. ಆದರೆ ಹಲಸಿನ ಕಡಿ ಇದೆಯಲ್ಲ, ಅದು ಚಿಗುರು ಹಲಸಿನ ಕಡಿನಲ್ಲಿ ನಾವು ಮಾಡುವಂಥದ್ದು. ಇದನ್ನು ಬಿರಿಯಾನಿಯನ್ನು ಮಾಡಿದರೆ ಮಾಂಸಾಹಾರಿಗಳೇನು ಹೇಳ್ತಾರಂದರೆ, ಇದು ಮಾಂಸದಿಂದ ಮಾಡೋ ಬಿರಿಯಾನಿಗಿಂತ ಕಡಿಮೆ ಏನಿಲ್ಲ ಅಂತ ಹೇಳ್ತಾರೆ. ಈಗ ವೇಗನ್ಸ್ ಅಂತ ಏನಿದ್ದಾರೆ, ಅವರು ಪ್ರಾಣಿಜನ್ಯದ ಯಾವುದೇ ವಸ್ತುವನ್ನು, ಹಾಲು ಕೂಡ ಅವರು ಬಳಸಲ್ಲ. ಅಂಥವರು ಕೂಡ ಇದಕ್ಕೆ ಫಿದಾ ಆಗಿದ್ದಾರೆ. ಈಗ ವಿಶ್ವದಾದ್ಯಂತ ಫ್ರೋಜನ್ ಟೆಂಡರ್ ಜಾಕ್ ಫ್ರೂಟಿನ ಹೊಸ ಶಕೆ ಪ್ರಾರಂಭ ಆಗಿದೆ. ಇದನ್ನು ಕೋಲ್ಡ್ ಚೈನ್ಗಳಲ್ಲಿ, ಡೀಪ್ ಫ್ರಿಜ್ಗಳಲ್ಲಿ ಇದನ್ನು ಮಾರಾಟ ಮಾಡುವಂಥ ವ್ಯವಸ್ಥೆ ಪ್ರಾರಂಭ ಆಗಿರೋದ್ರಿಂದ ಹಲಸಿಗೆ ವಿಶ್ವದಾದ್ಯಂತ ಬೇಡಿಕೆ ಹೆಚ್ಚು.